ಶನಿವಾರ ತಾನೇ ಬಹಳ ವಿವರವಾಗಿ ಮಾತಾಡಿದ್ವಿ ನಾವು. ಭವ್ಯ ರಾಮ ಮಂದಿರ ನಿರ್ಮಾಣಗೊಳ್ತಾ ಇದೆ. ಗರ್ಭಗುಡಿಯಲ್ಲಿ ರಾಮಲಲ್ಲಾನ ವಿಗ್ರಹ ಇರುತ್ತೆ. ರಾಮಲಲ್ಲ ಅಂದರೆ ಬಾಲಕ ರಾಮ. 4ರಿಂದ 5 ವರ್ಷದ ಬಾಲಕನಾಗಿದ್ದಾಗ ರಾಮ ಹೇಗಿರಬಹುದು, ಆ ರಾಮನ ಪ್ರತಿಮೆ ಪೂಜೆಗೊಳಪಡುವಂಥದ್ದು. ಹೈ ಪ್ರೊಬ್ಯಾಬಿಲಿಟಿ ಇದೆ, ಕರ್ನಾಟಕದ ಶಿಲೆ ಕನ್ನಡಿಗನಿಂದ ರೂಪಿತಗೊಂಡಿರುವಂಥ ಪ್ರತಿಮೆ ಅಂತಿಮವಾಗಿ ಪ್ರತಿಷ್ಠಾಪನೆಗೊಳ್ಳುವ ಹೈ ಪ್ರೊಬ್ಯಾಬಿಲಿಟಿ ಇದೆ ಅಂತ ಹೇಳಿದ್ದೆ. ಹೈ ಪ್ರೊಬ್ಯಾಬಿಲಿಟಿ ಯಾಕೆ ಅಂದರೆ 3 ಜನ ವಿಗ್ರಹ ಮಾಡ್ತಾ ಇದ್ದಾರೆ, ಮೂವರ ಪೈಕಿ 2 ಕನ್ನಡಿಗರು, ಕರ್ನಾಟಕದವರು, ಒಬ್ಬರು ರಾಜಸ್ಥಾನದವರು. ಇವತ್ತು ಬರ್ತಾ ಇರುವ ಮಾಹಿತಿ, ಅರುಣ್ ಯೋಗಿರಾಜ್ ಕೆತ್ತಿರುವ ರಾಮಲಲ್ಲ ಫೈನಲ್ ಆಗಿದೆ ಅಂತ. ಟ್ರಸ್ಟ್ನವರು ಅದೊಂದು ಪ್ರಾಸೆಸ್ ಇಟ್ಕೊಂಡಿದ್ರು. 3 ಜನ ಶಿಲ್ಪಿಗಳ, ಫಸ್ಟ್ 10 ಜನ ಶಿಲ್ಪಿಗಳನ್ನು ಫೈನಲ್ ಮಾಡಿದ್ರಂತೆ, ಯಾರು ಅಂತಿಮವಾಗಿ ಮೂರ್ತಿಯನ್ನು ಕೆತ್ತಬೇಕು ಅಂತ. 10 ಜನರ ಪೈಕಿ ಅಳೆದು ತೂಗಿ 3 ಜನರನ್ನ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. 3 ಜನರಿಗೆ ಪ್ರತ್ಯೇಕವಾಗಿ ರಾಮಲಲ್ಲಾನ ವಿಗ್ರಹ ಕೆತ್ತೋದಕ್ಕೆ ಹೇಳಿದ್ರು. ಕಾರಸೇವಕಪುರಂ ಪಕ್ಕದಲ್ಲಿ ಒಂದು ಜಾಗ ಇದೆ ಅಯೋಧ್ಯೆಯಲ್ಲಿ, ಅಲ್ಲಿ 30 ವರ್ಷಗಳಿಂದ ಕೆತ್ತನೆ ಕಾರ್ಯ ನಡೀತಾ ಇದೆ. ನೀವು ರಾಮ ಮಂದಿರಕ್ಕಾಗಿ ನಡೆದಂಥ ಆ ಹೋರಾಟದ ಜಿದ್ದೋ ಜಹದ್ ಹೆಂಗಿತ್ತು ಅನ್ನೋದು ನೋಡ್ಬೇಕಂದ್ರೆ ಅಲ್ಲಿ ಹೋಗ್ಬೇಕು. 30 ವರ್ಷದಿಂದ ನಡೀತಾ ಇದೆ ಅಲ್ಲಿ ಕೆಲಸ. 30 ವರ್ಷದ ಹಿಂದೆ ಕೆತ್ತನೆ ಕಾರ್ಯ ಶುರು ಮಾಡಿದವರಿಗೆ ಮುಂದೊಂದು ದಿವಸ ಕೋರ್ಟ್ಗೆ ಹೋಗುತ್ತೆ, ಕೋರ್ಟ್ನಲ್ಲಿ ಹೆಂಗೆ ಡಿಸೈಡ್ ಆಗುತ್ತೆ, ಏನಾಗಬಹುದು, ಏನೂ ಗೊತ್ತಿರಲಿಲ್ಲ ಅವ್ರಿಗೆ. ಒಂದು ಭರವಸೆ ಇತ್ತಷ್ಟೇ, ಅಲ್ಲೇ ಮಂದಿರ ಕಟ್ತೀವಿ ಅಂತ. ಅಲ್ಲಿ ಕೆತ್ತುತ್ತಾ ಇದ್ರು, ಇನ್ನೂ ಹಾಗೆ ಇದೆ, ಕಲ್ಲುಗಳೆಲ್ಲ ಹಾಗೆ ಇದಾವೆ ಅಲ್ಲಿ. ಅಲ್ಲಿ 3 ಜನ ಶಿಲ್ಪಿಗಳ ವಿಗ್ರಹ ಕೆತ್ತುತ್ತಾ ಇದ್ರು. ಮೊನ್ನೆ 29ನೇ ತಾರೀಕು ಟ್ರಸ್ಟ್ನವರು ಹೋಗಿ ನೋಡಿದ್ದಾರೆ 3 ವಿಗ್ರಹಗಳು ಹೆಂಗೆ ಬಂದಿದ್ದಾವೆ ಅಂತ. ಟ್ರಸ್ಟ್ನವರೇ ವೋಟ್ ಹಾಕಿದ್ದಾರೆ ಅಂತಿಮವಾಗಿ ಯಾವ ವಿಗ್ರಹ ಪೂಜೆಗೊಳಪಡುವಂಥದ್ದು ಅಂತ. ಮೈಸೂರಿನಲ್ಲಿ ಅರುಣ್ ಯೋಗಿರಾಜ್ ಕುಟುಂಬಸ್ಥರು ಹೇಳೋ ಪ್ರಕಾರ ಅರುಣ್ ಯೋಗಿರಾಜ್ ಕೆತ್ತಿರುವ ಪ್ರತಿಮೆ ಫೈನಲ್ ಆಗಿದೆ, ಅವರು ಕೆತ್ತಿರುವಂಥ ಪ್ರತಿಮೆ ಫೈನಲ್ ಆಗಿದೆ. ದೊಡ್ಡ ಸಂಭ್ರಮ ಅದು, ದೊಡ್ಡ ಸಂಭ್ರಮ, ಖುಷಿ ಹಂಚ್ಕೊಂಡ್ರು ಅವರು. ಆದರೆ ಟ್ರಸ್ಟ್ ಇನ್ನೂ ಖಚಿತಪಡಿಸಬೇಕು, ಇನ್ನೂ ಟ್ರಸ್ಟ್ ಖಚಿತಪಡಿಸಿಲ್ಲ. ಸೂರ್ಯಪ್ರಕಾಶ್ ಮಾತಾಡಿದ್ದಾರೆ, ಅರುಣ್ ಯೋಗಿರಾಜ್ ಬ್ರದರ್ ಅವರು. ನಮ್ಮ ಜೀವಮಾನದಲ್ಲಿ ಅತ್ಯಂತ ಖುಷಿ ಕೊಡುವಂಥ ವಿಚಾರ ಇದು. ಹೊಸ ವರ್ಷದ ಸಂಭ್ರಮ ನಮಗೆ ಮನೆ ಮಾಡಿದೆ. ನಮ್ಮ ತಾಯಿಯವರಿಗೆ ಆಯ್ಕೆ ಬಗ್ಗೆ ಅರುಣ್ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅರುಣ್ ಹೇಳಿದ್ರಂತ, ನಾನು ಕೆತ್ತಿದ ಪ್ರತಿಮೆ ಫೈನಲ್ ಆಗಿದೆ ಅಂತ.
ಬಾಲರಾಮನ ವಿಗ್ರಹದ ಮೇಲೆ ಸೂರ್ಯನ ಕೆತ್ತನೆ ಇದೆ. ವಿಗ್ರಹದ ಕೆಳಗೆ ಗರುಡ, ಆಂಜನೇಯನ ಕೆತ್ತನೆ ಇದೆ. ಬಾಲರಾಮನ ವಿಗ್ರಹ ಪೀಠದಲ್ಲಿ ನವಗ್ರಹ ಕೆತ್ತನೆ ಇದೆ. ಮೈಸೂರಿನ ಶಿಲೆ, ಮೈಸೂರಿನಲ್ಲಿ ಶಿಲ್ಪಿ ಕೆತ್ತಿದ್ದಾರೆ, ಅದು ಖುಷಿಯಾಗತ್ತೆ ನಮಗೆ ಅಂತ ವಿಜೇತ ಅವರು ಮಾತಾಡಿದರು. ಅರುಣ್ ಯೋಗಿರಾಜ್ ಪತ್ನಿಯವರು, 5ನೇ ತಲೆಮಾರು ಶಿಲ್ಪಕಲೆಯಲ್ಲಿ ತೊಡಗಿಕೊಂಡಿರುವ 5ನೇ ತಲೆಮಾರು ಅರುಣ್ ಯೋಗಿರಾಜದ್ದು. 6 ತಿಂಗಳು ಕುಟುಂಬ, ಮನೆ, ಮಠ ಎಲ್ಲ ಬಿಟ್ಟು ಆ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಇವತ್ತು ಬಹಳ ಖುಷಿ ಆಗ್ತಾ ಇದೆ, ಕುಟುಂಬದ ನಿಷ್ಠೆಗೊಂದು ಬೆಲೆ ಸಿಕ್ಕಂಗಾಯಿತು ಅಂತ ಅವರ ಪತ್ನಿ ಮಾತಾಡಿದ್ದಾರೆ. ಕೇಳಿಸ್ಕೊಳ್ಳಿ.
ಜಾಯಮಾನದಲ್ಲೇ ಖುಷಿಯಾಗಿರುವಂಥ ವಿಚಾರ. ಇಡೀ ಒಂದು ಹೊಸ ವರ್ಷಕ್ಕೆ ಹೊಸದೊಂದು ಶುಭ ಸಮಾಚಾರ, ಸಂತೋಷದ ವಿಚಾರ ಅಂತ ಹೇಳಕ್ಕೆ ಇಷ್ಟ. ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ ಅಂತ ತಿಳಿದಿತ್ತು. ಈಗ ನೀವು ಬಂದು ಒಂದು 10 ನಿಮಿಷದಿಂದ ನಮ್ಮ ತಾಯಿಯವರು ಒಂದು ಕಣ್ಣಲ್ಲಿ ಸನ್ನೆ ಮಾಡಿದ್ರು. ಒಂದು 13ರಿಂದ 14 ವರ್ಷ ರಾಮ ಹೇಗಿರ್ತಾನೆ, ಅವನ ದೇಹ ಸೌಂದರ್ಯ ಯಾವ ರೀತಿ ಇರೋದು ತುಂಬ ಮುಖ್ಯವಾದಂಥ ಅಂಶ. ಇವನು ಅದರಲ್ಲಿ ನನಗೆ ಹೇಳ್ತಿದ್ದ, ಬಾಲರಾಮ ವಿಶೇಷವಾಗಿ ಮೂಡು ಬರ್ತಾ ಇದೆ ಅಂತ. ಇದು ಐತಿಹಾಸಿಕ ರಚನೆ, ಐತಿಹಾಸಿಕ ನಿರ್ಮಾಣ ಇದು. ಆ ಒಂದು ನಿರ್ಮಾಣದಲ್ಲಿ ಒಂದು ಮೂರ್ತಿ ಅದ್ಭುತವಾಗಿ ಬರಬೇಕು ಅನ್ನೋದು ಎಲ್ಲರ ಒಂದು ಆಶಯ. ಆಹಾರ ಪದ್ಧತಿಗಳೆಲ್ಲ ಚೇಂಜ್ ಮಾಡಿದ್ದ, ಬೇಕಾದಷ್ಟು ಶ್ರಮ ಪಟ್ಟಿದ್ದಾನೆ ಸರ್. ಅದ್ರ ಬಗ್ಗೆ ಎರಡು ಮಾತಿಲ್ಲ
ಕಡೆದಾಗಿ ಏನ್ ಹೇಳ್ತೀರಿ ಸರ್?
ಸರ್. ಕಡೆಯದಾಗಿ ಇಂಥ ಒಬ್ಬ ತಮ್ಮನ್ನ ಪಡೆದಿರೋದೇ ನಾವೆಲ್ಲ, ನಾನದರಲ್ಲೂ ಪುಣ್ಯ. ಇಂಥ ಒಂದು ಅದ್ಭುತ ಕಾರ್ಯ ಭಗವಂತ ನಮ್ಮಲ್ಲಿ ಮಾಡಿಸೋದಲ್ಲ ಅನ್ನೋದು ಆ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್.
ತುಂಬಾ ಖುಷಿ ಆಗ್ತದೆ, ಜೀವನದಲ್ಲಿ ಒಂದು ಸಾಧನೆ ಮಾಡ್ದಂಗೆ ಅನಿಸ್ತಾ ಇದೆ ನಮ್ಗೆ. ಎಲ್ಲ ಫುಲ್ ಫ್ಯಾಮಿಲಿ, 5 ಜನರೇಷನ್ ಆರ್ಟಿಸ್ಟು, ಎಲ್ಲ ರೀತಿಯಲ್ಲೂ ಕಷ್ಟಪಟ್ಟಿದ್ದಾರೆ ನೋಡಿದೀವಿ. ಅವ್ರಿಗೆ ಆ ಕೆಲಸ ಸಿಕ್ಕಿದ್ದೇ ಒಂದು ಸಂತೋಷ, ಮತ್ತೆ ಏನೋ ಒಂದು ಲೈಫಲ್ಲಿ ಅಚೀವ್ಮೆಂಟ್ ತರಾನೇ ಅನ್ಸಿದ್ದು. ಆ ಮೂರಲ್ಲಿ ಅವ್ರದ್ದು ಆಯ್ಕೆ ಆಗದೆ ಇದ್ರು ಆ ದೇವಸ್ಥಾನದಲ್ಲಂತೂ ಇಡ್ತಾರೆ ಅಂತ ನಂಬಿಕೆ ಇತ್ತಲ್ಲ, ಅದರಲ್ಲೇ ಖುಷಿ ಇತ್ತು ಅವ್ರಿಗೆ. ನಮ್ಗೆ ಹೇಳ್ಕೊಳ್ಳಿಕ್ಕೆ ಆಗ್ತಿಲ್ಲ, ಅಷ್ಟು ಸಂತೋಷ ಆಗ್ತಾ ಇದೆ ಫಸ್ಟ್ ಆಫ್ ಆಲ್. ಮತ್ತೆ ಎಲ್ಲ ನಮ್ಗೆ ಜೀವನದಲ್ಲಿ ಎಲ್ಲ ಒಂದು ಖುಷಿನೇ ಸಿಕ್ಬಿಡ್ತು. ದೇವ್ರು ನಮ್ಗೆ ಆಶೀರ್ವಾದನೇ ಮಾಡ್ಬಿಟ್ಟಿದ್ದಾರೆ.
ಇಂಟರ್ವ್ಯೂ ಮಾಡ್ತಿದ್ರಲ್ಲ, ಅರುಣನ್ನು ಫೋನ್ ಮಾಡಿದ್ದ ಈಗ. ಹೌದಾ, ಅರುಣನ್ ತೋರಿಸ್ತಾರಂತ ಹಾಕು. ಹೌದಾ ಹೌದಾ, ನೋಡ್ಲಿಲ್ಲ. ಮತ್ತೆ ಅದೇ ಅರುಣ ಫೋನ್ ಮಾಡಿದ, ಟಿವಿ ಇಂಟರ್ವ್ಯೂ ಮಾಡ್ತಿದ್ರಲ್ಲ ಹೇಳ್ತಾ ಇದ್ವಿ. ಅಲ್ಲಿ ಪ್ರಕಾಶ ನೆನ್ನೆಯಿಂದ ಕಾಯ್ಕೊಂಡಿದ್ದ. ಅರುಣನ್ನು ಫೋನ್ ಮಾಡಿದ್ದ ಈಗ.
ಹೌದಾ ಅರುಣ್?
ಸಂಭ್ರಮ ಸಹಜವಾಗಿ ಐತಿಹಾಸಿಕ ರೀ ಇದು, ಐತಿಹಾಸಿಕ. ಅವ್ರ ಅಣ್ಣ ಹೇಳ್ತಾ ಇದ್ರಲ್ಲ, ಅಂಥದ್ದೊಂದು ತಮ್ಮನನ್ನು ಪಡೆದಿರುವ ಹೆಮ್ಮೆ ನಮಗಿದೆ ಅಂತ. ಅಂಥ ಒಬ್ಬ ಶಿಲ್ಪಿಯನ್ನು ಪಡೆದಿರುವ ಹೆಮ್ಮೆ ನಮ್ಮೆಲ್ರಿಗೂ ಇದೆ. ಅಂಥ ಒಬ್ಬ ಶಿಲ್ಪಿ ನಮ್ಮಲ್ಲಿದ್ದಾರೆ ಅಂತ. 37 ವರ್ಷ ವಯಸ್ಸು, MBA graduate ಅವರು. ಮಲ್ಟಿನ್ಯಾಷನಲ್ ಕಂಪ್ನಿಲಿ ಕೆಲಸ ಮಾಡ್ಕೊಂಡಿದ್ರು. ಬೇಡ ಅಂತ ಶಿಲ್ಪಕಲೆಗೆ ಬಂದರು. ಕುಟುಂಬ ಏನು ಫ್ಯಾಮಿಲಿ ಇದದು. ಅಂಥ ಒಬ್ಬ ಅರುಣ್ ಯೋಗಿರಾಜರಂಥವರು ಒಬ್ಬ ಶಿಲ್ಪಿ ನಮ್ಮವರು, ನಮ್ಮ ನಡುವಿದ್ದಾರೆ. ನಮಗೆ ಹೆಮ್ಮೆ ಅದು, ಬರೀ ಕುಟುಂಬಕ್ಕಷ್ಟೇ ಅಲ್ಲ. ಅದ್ರ ಜೊತೆಗೆ ಯೋಚನೆ ಮಾಡಿ ಸುಮ್ಮನೆ, ಯಾಕಿಷ್ಟು ಸಂಭ್ರಮ? ಅವರು ನೂರಾರು ಮೂರ್ತಿಗಳನ್ನು ಕೆತ್ತಿದ್ದಾರೆ. ರಾಮಲಲ್ಲಾನ ವಿಗ್ರಹ ಕೆತ್ತಿದ್ದಕ್ಕೆ ಮತ್ತು ಅದು ಅಂತಿಮವಾಗಿ ಆಯ್ಕೆಗೊಂಡಿರೋದಕ್ಕೆ ಯಾಕೆ ಹೆಮ್ಮೆ? ಈಗ ನಿರ್ಮಾಣಗೊಳ್ತಾ ಇರುವಂಥ ರಾಮ ಮಂದಿರಕ್ಕೆ ಆ ನಿರ್ಮಾಣ ಕಾರ್ಯದಲ್ಲಿ ಒಂದು ಇಟ್ಟಿಗೆಯನ್ನು ಆ ಕಡೆಯಿಂದ ಈ ಕಡೆ ಇಟ್ಟವರು ಕೂಡ ಹೆಮ್ಮೆ ಅನುಭವಿಸ್ತಾರೆ, ಹೆಮ್ಮೆ ಅನುಭವಿಸ್ತಾರೆ. ಯಾಕಂದರೆ ಅಂಥದ್ದೊಂದು ಅವಕಾಶ ಬರಬೇಕು ಅಂತ 500 ವರ್ಷಗಳಿಂದ ನೂರಾರು ತಲೆಮಾರುಗಳು ಆ ಕನಸು ಕಾಣ್ತಾ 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 ಸತ್ತೋಗ್ಬಿಟ್ಟಿದ್ದಾವೆ. ಇತ್ತ ಕನಸು ತುಂಬ ಜನರಿಗಿತ್ತಲ್ಲ, ಒಂದು ರಾಮ ಮಂದಿರ ಆಗಬೇಕು. ಏನೋ ಸೌಭಾಗ್ಯಪ್ಪ ಈ ನಮ್ಮ ಕಾಲದಲ್ಲಿ ಆಗ್ತಾ ಇದೆ ಅದು. 1528ರಲ್ಲಿ ಬಾಬರ್ನ ಸೇನಾಧಿಪತಿ ಮೀರ್ ಬಾಕಿ ಬಂದು ಅಲ್ಲಿದ್ದ ರಾಮ ಮಂದಿರವನ್ನು ಧ್ವಂಸಗೊಳಿಸಿ ಅದರ ಮೇಲೆ ಬಾಬರಿ ಮಸೀದಿ ಕಟ್ಟಿಸಿದ ನಂತರ ಭಾರತದ ಆ ಮೂಲೆಯಿಂದ ಈ ಮೂಲೆಯ ತನಕ 500 ವರ್ಷ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ತಲೆಮಾರುಗಳು ಹೋದವು. ಒಂದೇ ಒಂದು ತಲೆಮಾರು ಹೋರಾಟವನ್ನು ನಿಲ್ಲಿಸಲಿಲ್ಲ. ರಾಮ ಮಂದಿರಕ್ಕಾಗಿ ಹೋರಾಟ ನಡೆಯದೇ ಇರುವಂಥ ವರ್ಷ ಒಂದಿತ್ತು ಈ 500 ವರ್ಷಗಳಲ್ಲಿ ಅನ್ನುವಂಥ ಒಂದು ವರ್ಷ ಕೂಡ ಇಲ್ಲ. ಅಂಥ ಕನಸು, ಅಂಥ ತಪನೆ, ಅಂಥ ಹೋರಾಟ ಅದು. ಅಂಥ ಹೋರಾಟ, ಅಂಥ ತಪನೆ, ಕನಸು, ಕನವರಿಕೆ ಅವ್ರಿಗೆ ಯಾರಿಗೂ ಇದನ್ನ ಮಾಡೋಕ್ಕಾಗಲಿಲ್ಲ. ಅರುಣ್ ಯೋಗಿರಾಜರ ಸೌಭಾಗ್ಯವನ್ನು ನೋಡಿ ಅಂತ 500 ವರ್ಷಗಳಲ್ಲಿ ಅರುಣ್ಗಿಂತ ಶ್ರೇಷ್ಠ ಶಿಲ್ಪಿಗಳಾಗಿ ಹೋಗಿರಬಹುದು, ಅವರು ಕನಸು ಕಂಡಿರಬಹುದು, ನಾನೊಂದು ರಾಮಲಲ್ಲಾನ ವಿಗ್ರಹ ಕೆತ್ತಬೇಕು, ಅದು ಅಲ್ಲಿ ಪೂಜೆಗೆ ಒಳಪಡಬೇಕು ಅಂತ ಅವರು ಕನಸು ಕಂಡಿದ್ರೋ ಏನೋ. ಅವ್ರು ಯಾರ ಕನಸು ಈಡೇರಲಿಲ್ಲ. ಅರುಣದು ಪುಣ್ಯನೇ. ಹಾಗೆ ಆ ಮಂದಿರದ ನಿರ್ಮಾಣ ಕಾರ್ಯದಲ್ಲಿ ನಾನು ಒಬ್ಬ ಕರ್ನಾಟಕದ ಒಬ್ಬ ನಿರ್ಮಾಣ ಕಾರ್ಯದಲ್ಲಿರುವಂಥವ್ರನ್ನ ಮಾತಾಡಿಸಿದ್ದೆ. ಮಾತಾಡೋಕ್ಕೆ ಆಗಲಿಲ್ಲ, ಅವ್ರಿಗೆ ಅಳಕ್ಕೆ ಶುರು ಮಾಡಿಬಿಟ್ರು. ಯಾವುದೋ ಜನ್ಮದ ಪುಣ್ಯ ಸರ್, ನಾನಿಲ್ಲಿ ಮಾಡ್ತಾ ಇದ್ದೀನಿ ಅಂತ. ಈ ಆ ಮಂದಿರದ ಕೆಳಗಡೆ ಬೇಸ್ ಇದೆಯಲ್ಲ, ಅದು ಗ್ರಾನೈಟ್ ಬೇಸ್, ಅದು ಕಂಪ್ಲೀಟ್ ಎಲ್ಲ ಗ್ರಾನೈಟ್ ಹೋಗಿರೋದು ನಮ್ಮ ಚಿಕ್ಕಬಳ್ಳಾಪುರ ಪಕ್ಕದಲ್ಲಿ ಸಾದರಹಳ್ಳಿಯಿಂದ. ಹನುಮಾನ್ ಗ್ರಾನೈಟ್ಸ್ ಅಂತ ಗ್ರಾನೈಟ್ಸ್ ಏನು ಕಂಪನಿ ಸರಬರಾಜು ಮಾಡಿರುವಂಥದ್ದು.
ಅದರ ಮ್ಯಾನೇಜರ್ ಒಬ್ಬರು ಶಂಕರ್ ಅಂತ ಸಿಕ್ಕಿದ್ರು ನನಗೆ. ನಾನು ಅವ್ರಿಗಂದೆ, ನೋಡಿ ದುಡಿಮೆ, ಗಳಿಕೆ, ಕುಟುಂಬ ನಿರ್ವಹಣೆ ಅದೆಲ್ಲ ಬೇರೆ, ಬಟ್ ಇದೊಂದು ಕೆಲಸ ಮಾಡೋ ಅನುಭವನೇ ಬೇರೆ ಅಲ್ವಾ ಅಂತಂದಿದ್ದಕ್ಕೆ ಅವ್ರಂದರು, ಇಲ್ಲ ಸರ್, ನಾನು ಇದರಲ್ಲಿ ಸಂಬಳ ತಗೋತಾ ಇಲ್ಲ. ಇಷ್ಟು ವರ್ಷಗಳ ಜೀವನದಲ್ಲಿ ಸಾಕಷ್ಟು ದುಡ್ದಿದ್ದೀನಿ ನಾನು. ಈ ಕಾಮಗಾರಿ ಮುಗಿದ್ಮೇಲೆ ಮತ್ತೆ ದುಡಿತೀನಿ, ಬಟ್ ಈ ಕಾಮಗಾರಿಗೆ ನಾನು ಸಂಬಳ ತೆಗೆದುಕೊಳ್ತಾ ಇಲ್ಲ. 2.5 ವರ್ಷದಿಂದ ವೃತ್ತದಂತೆ ಮಾಡ್ತಾ ಇದ್ದೀನಿ. ದಿನ ಬೆಳಗ್ಗೆ ಹೋಗ್ತೀನಿ, ಸರಿಯೂ ನದಿಯಲ್ಲಿ ಸ್ನಾನ ಮಾಡ್ತೀನಿ, ಅನುಷ್ಠಾನ ಮಾಡ್ತೀನಿ, ಕೆಲಸಕ್ಕೆ ಬರ್ತೀನಿ. 12ರಿಂದ 13 ತಾಸು ಅಲ್ಲಿ ನಿಂತ್ಕೊಳ್ತೀನಿ. ಬಟ್ ಆ ಪ್ರಿಮೈಸಸ್ನಲ್ಲಿ ನಾನು ಇವತ್ತಿನ ತನಕ ಎಷ್ಟೇ ಇದಾದರೂ ಮೂತ್ರ ವಿಸರ್ಜನೆ ಸಹಿತ ಮಾಡಿಲ್ಲ. ನಾನು ಇದು ಪವಿತ್ರ ಕ್ಷೇತ್ರ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಮತ್ತು ಸಂಬಳ ನಾನು ತಗೊಳ್ತಾ ಇಲ್ಲ ಅಂತ. ಹಂಗೆ ಭಾಳ ಜನ ಕೆಲಸ ಮಾಡ್ತಿದ್ದಾರೆ ಅಲ್ಲಿ. ಎಲ್ರದ್ದು ಒಂದು ಸೌಭಾಗ್ಯ ಅಲ್ಲ. ಈಗ ಶಂಕರ್ ಅಂತ ಹೇಳಿದೆ ನಾನು, ಅವ್ರ ಅಪ್ಪನೂ ಕನಸ್ಕೊಂಡಿರ್ಬೋದು, ಅವ್ರ ತಾತನೂ ಕನಸ್ಕೊಂಡಿರ್ಬೋದು, ಮುತ್ತಾತನೂ ಕನಸ್ಕೊಂಡಿರ್ಬೋದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಅಂತ. ಅವ್ರು ಯಾರ ಕನಸು ಈಡೇರಿಲ್ಲ. ಹಾಗೆ ಈ ತಲೆಮಾರಿನ ಸೌಭಾಗ್ಯ ಅದು. ಅದರ ಜೊತೆಗೆ ನೋಡಿ, ಪ್ರಪಂಚದಲ್ಲಿ ನೋಟೆಬಲ್ ನಾಗರಿಕತೆಗಳು ಅಂತ ಹೇಳಿದ್ದು 7 ನಾಗರಿಕತೆಗಳು. 7ಕ್ಕೆ 7 ನಶಿಸಿ ಹೋದವು. ಬಹುತೇಕ ನಾಗರಿಕತೆಗಳು ನಶಿಸಿದ್ದು ದಾಳಿಗಳಿಂದ. ಆ ಎಲ್ಲ ನಾಗರಿಕತೆಗಳಿಗೂ ಅವರದ್ದೇ ಆದ ಹಬ್ಬ ಹರಿದಿನಗಳಿದ್ವು, ಅವರದ್ದೇ ಆದ ದೇವರುಗಳಿದ್ವು, ಅವರದ್ದೇ ಆದ ದೇವಸ್ಥಾನಗಳಿದ್ವು. ಫುಲ್ ಫ್ಲೆಡ್ಜ್ಡ್ ನಾಗರಿಕತೆ, ತುಂಬ ಮುಂದುವರೆದ ನಾಗರಿಕತೆಗಳು. ಆ ನಾಗರಿಕತೆಗಳು ಪರಕೀಯರ ದಾಳಿಗೆ ನಶಿಸಿ ಹೋದವು. ಆ 7 ನಾಗರಿಕತೆಗಳು ತಮ್ಮ ದಾಳಿಗೊಳಗಾದಂಥ ಒಂದೇ ಒಂದು ದೇವಸ್ಥಾನವನ್ನು ವಾಪಸ್ ಕಟ್ಕೊಳ್ಳಿಲ್ಲ. ಒಂದೇ ಒಂದು ದೇವಸ್ಥಾನವನ್ನು ವಾಪಸ್ ಆಗಲಿಲ್ಲ ಅವ್ರ ಕೈಲಿ. ಆ ದೇವರ ಹೆಸರುಗಳನ್ನು ಹೇಳುವಂಥವ್ರು, ಆ ನಾಗರಿಕತೆಗಳ ದೇವತೆಗಳಿದ್ರಲ್ಲ, ಅವರ ಹೆಸರು ಹೇಳುವಂಥವ್ರು ಒಬ್ಬರು ಇಲ್ಲ ಈಗ. ಕೆಲವು ಭಾಷೆಗಳ ಚಾಲ್ತಿಯಲ್ಲಿದ್ದಾವೆ ಅಷ್ಟೇ, ಕೆಲವು ನಾಗರಿಕತೆಗಳ ಭಾಷೆಗಳು. ಸಂಸ್ಕೃತಿ ಚಾಲ್ತಿಯಲ್ಲಿಲ್ಲ, ಪೂಜಾ ಪದ್ಧತಿ ಚಾಲ್ತಿಯಲ್ಲಿಲ್ಲ, ಹಬ್ಬ ಹರಿದಿನಗಳ ಚಾಲ್ತಿಯಲ್ಲಿಲ್ಲ. ಆ 7 ನಾಗರಿಕತೆಗಳಿಗೆ ಸಾಧ್ಯನೇ ಆಗಲಿಲ್ಲ ಒಮ್ಮೆ ಬಿದ್ದ ಮೇಲೆ ಮತ್ತೆ ಏಳೋದಕ್ಕೆ, ಸಾಧ್ಯನೇ ಆಗಲಿಲ್ಲ ಅವಕ್ಕೆ. ಈಗ ನಾವು ಆ ನಾಗರಿಕತೆಗಳನ್ನು ಮ್ಯೂಸಿಯಮ್ಗೆ ಹೋಗಿ ನೋಡಬೇಕು, ಆ ನಾಗರಿಕತೆಯ ಪಳೆಯುಳಿಕೆಗಳನ್ನು ನೋಡಕ್ಕೆ ಹೋಗಬೇಕು. ಈಜಿಪ್ಟ್ ಹೋಗಿ ಪಿರಮಿಡ್ ನೋಡ್ತೀವಲ್ಲ, what is that? ಅಲ್ಲಿ ಇದ್ದ ಒಂದು ನಾಗರಿಕತೆಯ ಪಳೆಯುಳಿಕೆ ಅದು. ಅಲ್ಲೆಲ್ಲ ಹೋಗಿ ನೋಡ್ಬೇಕು ನಾವು. ಓ, ಹಿಂಗೊಂದು ನಾಗರಿಕತೆ ಇತ್ತು, ಆಗಿನ ಕಾಲದ ಜನ ಬಹಳ ಮುಂದುವರೆದಿದ್ರು, ಅವ್ರಿಗೆ ವಿಜ್ಞಾನ ಗೊತ್ತಿತ್ತು, ತಂತ್ರಜ್ಞಾನ ಗೊತ್ತಿತ್ತು, ನೋಡಿ ಎಷ್ಟೆಲ್ಲ ಸಾಧನೆ ಮಾಡಿದ್ರು. ಹಾಗೆ ಆ ನಾಗರಿಕತೆಗೆ ನಾನು ಸೇರಿದವನು ಅಂತ ಹೇಳಿಕೊಳ್ಳೋದಕ್ಕೆ ಆ ದೇಶಗಳಲ್ಲಿ ಒಬ್ಬರೂ ಇಲ್ಲ. ಎಲ್ಲರೂ ಕನ್ವರ್ಟ್ ಆಗ್ಬಿಟ್ರು.
ಅದಕ್ಕೆ ಆ ನಾಗರಿಕತೆಗಳನ್ನು ನಾವು ಮ್ಯೂಸಿಯಂನಲ್ಲಿ ನೋಡ್ತೀವಿ ಹೋಗಿ. ಬಟ್ ಭಾರತ ಹಂಗಲ್ಲ. ದಾಳಿಗಳ ನಡೆದ್ವು, ಧ್ವಂಸ ಮಾಡಲಾಯಿತು, ಮತ್ತೆ ಕಟ್ಟಿ ನಿಲ್ಲಿಸಿದ್ರು. ಸೋಮನಾಥ ದೇವಸ್ಥಾನದ ಮೇಲೆ 17 ಸಲ ದಾಳಿ ಮಾಡಲಾಯಿತು. 17 ಸಲ. 17 ಸಲ ಹೆಂಗೆ ದಾಳಿ ಮಾಡಿದ್ರು ಅಂದರೆ 17 ಸಲ ವಾಪಸ್ ಕಟ್ಟಿದ್ರಲ್ಲಿ ನಮ್ಮವರು. ಅಂಥ ಎರಡನೆಯ ದೇವಸ್ಥಾನ ಮರು ನಿರ್ಮಾಣ ಆಗಿದೆ. ಇದನ್ನು ನಾಗರಿಕತೆಯ ಸಾಧನೆ ಅನ್ನುವಂತೆ ನೋಡಬೇಕು. BJP, RSS, Hindu ಪರ ಸಂಘಟನೆಗಳು, ಮೋದಿಗೇನು ಲಾಭ, ಎಲೆಕ್ಷನ್ಗೆ ಏನಾಗುತ್ತೆ ಎಲ್ಲ ತೆಗೆದು ಪಕ್ಕಕ್ಕಿಡಿ. ಆ್ಯಸ್ ಅ ಸಿವಿಲೈಸೇಷನ್, ಒಂದು ನಾಗರಿಕತೆಯಾಗಿ ಇದು ಯಾಕೆ ಮುಖ್ಯ ಆಗುತ್ತೆ? ನನ್ನ ಜಾತಿ ಯಾವುದು, ನಿಮ್ಮ ಜಾತಿ ಯಾವುದು, ಅವನ ಜಾತಿ ಎಲ್ಲ ತೆಗೆದು ಪಕ್ಕಕ್ಕಿಡಿ. ಜಾತಿಯೊಂದೇ ಅಲ್ಲ, ಧರ್ಮವನ್ನು that is most important. ಸ್ವಾತಂತ್ರ್ಯ ಬಂದ ತಕ್ಷಣ ಸರ್ದಾರ್ ವಲ್ಲಭಭಾಯಿ ಪಟೇಲರ ವಿಶೇಷ ಆಸಕ್ತಿಯಿಂದ ಧ್ವಂಸಗೊಂಡಿದ್ದ ಸೋಮನಾಥ ದೇವಸ್ಥಾನವನ್ನು ವಾಪಸ್ ನಿರ್ಮಿಸಿದ್ವಿ. ಈಗ ರಾಮ ಮಂದಿರ. ಆ ಕಾರಣಕ್ಕೆ ಎಲ್ಲರೂ ಸೌಭಾಗ್ಯಶಾಲಿಗಳೇ. ರಾಮನಿಗೆ ಮೊದಲ ಆರತಿಯನ್ನು ಮಾಡ್ತಾ ಇರುವಂಥ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಎಂಥ ಸೌಭಾಗ್ಯಶಾಲಿ. ವಾಜಪೇಯಿದು ಕನಸಾಗಿತ್ರಿ, ಶತಶತಮಾನಗಳ ಕನಸು ಈಡೇರ್ತಾ ಇದೆ ಈಗ. ಹಾಗೆ ಅರುಣ್ ಯೋಗಿರಾಜರ ಅವರಿಂದ ನಿರ್ಮಿತಗೊಂಡರು, ಅವರಿಂದ ಕೆತ್ತಲ್ಪಟ್ಟಂಥ ವಿಗ್ರಹ ಫೈನಲ್ ಆಗಿದೆ. ಅರುಣ್ ಯೋಗಿರಾಜರು ಒಂದು ಸಂಭ್ರಮ, ಉಳಿದವರಿಗೆಲ್ಲ ಇನ್ನೊಂದು ರೀತಿಯ ಸಂಭ್ರಮ. ಇದೆಲ್ಲ ಈ ರಾಮ ಮಂದಿರದ ಒಟ್ಟಾರೆ ನಿರ್ಮಾಣವನ್ನು ನೀವು ಪೊಲಿಟಿಕ್ಸು ಅದು ಇದು ಎಲ್ಲನೂ ಪಕ್ಕಕ್ಕೆ ಇಟ್ಕೊಂಡು ನೋಡಿ, ಇದನ್ನ ತಲೆ ಕೆಡಿಸ್ಕೋಬೇಡಿ ಅದಕ್ಕೆ. ಹೌದು, ಒಂದು ಪಕ್ಷ ಈ ಹೋರಾಟವನ್ನು ಎತ್ಕೊಂಡಿತ್ತಪ್ಪ ಕೈಗೆ, ಒಂದಷ್ಟು ಸಂಘಟನೆಗಳು ಎತ್ಕೊಂಡಿದ್ವು, ಒಂದು ಲಾಜಿಕಲ್ ಎಂಡಿಗೆ ಬಂದಿದೆ ಈಗ. ಅವ್ರಿಗೆ ಕ್ರೆಡಿಟಾ, ಇವ್ರಿಗೆ ಕ್ರೆಡಿಟಾ, ಅವ್ರ ಲಾಭ ತಗೋತಾರ, ಇವ್ರ ಲಾಭ ತಗೋತಾರ, ಅದರಲ್ಲಿ ರಾಜಕೀಯ ಇದ್ರ ಇದೆಯಾ, ಇದರಲ್ಲಿ ರಾಜಕೀಯ ಇದೆಯಾ? ಇಡೀ as a civilisation what we achieved, ಒಂದು ನಾಗರಿಕತೆಯಾಗಿ ಏನನ್ನು ಅಚೀವ್ ಮಾಡಿದ್ವಿ? ನಶಿಸಿ ಹೋಗಿ ಮ್ಯೂಸಿಯಂನಲ್ಲಿ ಕುಳಿತಿರುವಂಥ 7 ಸಿವಿಲೈಸೇಷನ್ಗಳು, 7 ನಾಗರಿಕತೆಗಳು ಮಾಡೋದಕ್ಕೆ ಆಗದೇ ಇರುವುದನ್ನು ನಾವು ಮಾಡಿದ್ದೀವಿ. ಈ ಸಿವಿಲೈಸೇಷನ್ನನ್ನು, ಈ ನಾಗರಿಕತೆಯನ್ನು ನಿರ್ನಾಮ ಮಾಡೋದಕ್ಕೆ ಆಗೋದಿಲ್ಲ. 7 ಬೀಳುಗಳಿದ್ದಾವೆ, 7 ಬೀಳುಗಳಿದ್ದಾವೆ, ನಿರ್ನಾಮ ಮಾಡುವುದಕ್ಕಾಗೋದಿಲ್ಲ. ಸಿವಿಲೈಸೇಷನಲ್ ಪರಿಕಲ್ಪನೆಯಿಂದ ಇದನ್ನು ನೋಡಬೇಕು ಅಂತ, that is my argument. ಉಳಿದವ್ರು ಮಾತಾಡ್ಕೊಳ್ಳಿ, ಎಲೆಕ್ಷನ್ ಪ್ರಚಾರಕ್ಕಾಗಿ ಇದನ್ನು ಮಾಡ್ತಿದ್ದಾರೆ, ಮೋದಿಗೇನು ಲಾಭ, BJPಗೆ, ಉಳಿದವ್ರು ಮಾತಾಡ್ಕೊಳ್ಳಿ ಅದನ್ನು.
ಹಾಗೆ ಈ ದೇಶದ ಮುಸ್ಲಿಮರು, ರಾಮ ಅವರ ಧಾರ್ಮಿಕ ನಂಬಿಕೆಯ ಭಾಗ ಅಲ್ಲ, let us accept it, ಅವರ ಧಾರ್ಮಿಕ ನಂಬಿಕೆಯ ಭಾಗ ಅಲ್ಲ. ಆದರೆ ಸಾಂಸ್ಕೃತಿಕ ಅಸ್ಮಿತೆ ಅನ್ನೋದೊಂದಿರುತ್ತೆ, ಸಾಂಸ್ಕೃತಿಕ ಅಸ್ಮಿತೆ ಅನ್ನೋದೊಂದಿರುತ್ತೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯ ಮಧ್ಯದ ಭೂಮಿಯಲ್ಲಿ ಬದುಕ್ತಾ ಇರುವ ಪ್ರತಿಯೊಬ್ಬರ ಸಾಂಸ್ಕೃತಿಕ ಅಸ್ಮಿತೆ ರಾಮ. ನೀವು ಕಾಶ್ಮೀರದಿಂದ ಕನ್ಯಾಕುಮಾರಿ ಯಾಕ್ರಿ, ಪಾಕಿಸ್ತಾನ, ಅಫ್ಘಾನಿಸ್ತಾನನು, ಲಾಹೋರ್ ಇದೆಯಲ್ಲ, what is Lahore? ಲವನ ರಾಜಧಾನಿ ಅದು, ರಾಮನ ಮಗನಿಂದ ಸ್ಥಾಪಿತಗೊಂಡಿರುವಂಥ ನಗರ ಲಾಹೋರ್. ಇವತ್ತು ನಮ್ಮ ಪೊಲಿಟಿಕಲ್ ಬಾರ್ಡರ್ನಲ್ಲಿ ಇಲ್ಲಪ್ಪ ಅದು. ಹಾಗೆ ಅಸ್ಮಿತೆ ಅಂತ ಬಂದರೆ ರಾಮ ಎಲ್ಲರದ್ದು ಅಸ್ಮಿತೆನೇ. ಅದನ್ನು ಇಂಡೋನೇಷ್ಯಾದ ಜನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. That's almost 97% is Muslim ದೇಶ ಅದು. ಅಲ್ಲಿ ರಾಮಕಥೆ ನಡೆಯುತ್ತೆ, ಮುಸ್ಲಿಮರು ಬಂದು ಕೂತ್ಕೋತಾರೆ, ಅವ್ರು ಹೇಳ್ತಾರೆ ಹೌದು ನಮ್ಮ ಪೂಜಾ ಪದ್ಧತಿ ಬೇರೆ, ಬಟ್ ಸಾಂಸ್ಕೃತಿಕ ಅಸ್ಮಿತೆ Ramayana, Rama, that is the way to see it. ಯಾವನೋ ಪರಕೀಯ ಬಾಬರು ಎಲ್ಲಿಂದಾನೋ ಬಂದ, ಇಲ್ಲಿನ ಸಾಂಸ್ಕೃತಿಕ ಅಸ್ಮಿತೆಯ ಮೇಲೆ ದಾಳಿ ಮಾಡ್ದ, ಧ್ವಂಸ ಮಾಡ್ದ ಒಂದು ಮಂದಿರವನ್ನು, ಅದನ್ನು ಮರುನಿರ್ಮಾಣ ಮಾಡಲಾಗ್ತಾ ಇದೆ. ಅದೊಂದು ಹೆಮ್ಮೆ ಎಲ್ರಿಗೂ ಇದ್ರೂ ಸಾಕು, ಉಳಿದಿದ್ದ ಪಾಲಿಟಿಕ್ಸ್ ನಡೀತಿರುತ್ತೆ. ನೋಡಿ, ಇದು ಏನೇನೋ ಮಾತಾಯಿತು, ತುಂಬ ಇದೆ ಇದ್ರ. ಅರುಣ್ ಯೋಗಿರಾಜರ ಮೂರ್ತಿಯ ಬಗ್ಗೆ ಮಾತನಾಡೋದಕ್ಕೆ, ಆ ಶಿಲೆಯನ್ನು ಹೆಂಗೆ ಸೆಲೆಕ್ಟ್ ಮಾಡಲಾಯಿತು, ಎಲ್ಲಿಂದ ತಗೊಂಡು ಹೋದರು, ವ್ರತ, 3 ಜನ ಶಿಲ್ಪಿಗಳ ಕೈಗೆ ಕಂಕಣ ಕಟ್ಟಲಾಯಿತು. ಮೂರ್ತಿ ಕೆತ್ತನೆಯ ಕಾರ್ಯ ಮುಗಿಯುವ ತನಕ ಕಂಕಣ ಬಿಚ್ಚೋ ಹಂಗಿಲ್ಲ. ಅವ್ರಿಗೆ ಆಹಾರ ಪದ್ಧತಿ ಇತ್ತು, ಎಲ್ಲಿ ತನಕ ಮೂರ್ತಿ ಕೆತ್ತುತ್ತಾ ಇರ್ತಾರೋ ಅಲ್ಲಿ ತನಕ ನಿಮ್ಮ ಆಹಾರ ಪದ್ಧತಿ ಇದೇ ಇರಬೇಕು ಅಂತ ವೃತ್ತದಂಗೆ ಪಾಲನೆ ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.